ಟಿಕೆಟ್ ಟು ಟಾಪ್ 6 ಈ ಗೇಮಿನ ಪ್ರೋಮೋ ಬಂದದ. ಈ ಗೇಮನ್ನು ಇವತ್ತಿನ ಎಪಿಸೋಡಲ್ಲಿ ಲಾಸ್ಟಲ್ಲಿ ಅಥವಾ ನಾಳೆ ಫೈನಲ್ ಗೊತ್ತಾಗ್ತದ. ಆದರೆ ಗೇಮ್ ಮಾತ್ರ ಬೆಂಕಿಯಾಗಿದೆ. ಗಾರ್ಡನ್ ಏರಿಯಾದಲ್ಲಿ ಬಿಗ್ ಬಾಸ್ ಅವರು ಒಂದು ಟವರ್ ನಿರ್ಮಿಸಿದ್ದಾರೆ. ಈ ಗೇಮ್ ಆಡುವಂಥ ಕಂಟೆಂಡರ್ ಏಣಿಯನ್ನು ನಿರ್ಮಿಸುತ್ತಾ ಆ ಏಣಿಯನ್ನು ಹತ್ತಿ ಆ ಬಿಗ್ ಬಾಸ್ ನಿರ್ಮಿಸಿರುವಂಥ ಟವರ್ ಮೇಲೆ ನಿಂತು ಜೈ ಬಿಗ್ ಬಾಸ್ ಅಂತೇಳಿ ಘೋಷಣೆ ಕೂಗಬೇಕು. ಆದರೆ ಇಲ್ಲಿ ಗೇಮ್ ಹೆಂಗೆ ಅಂದ್ರೆ, ಒಬ್ಬರು ಗೇಮ್ ಆಡಬೇಕು, ಆದರೆ ಆ ಆಡುವಂಥ ವ್ಯಕ್ತಿಗೆ ಇನ್ನೊಬ್ಬರು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಅಂದರೆ ಸ್ವಿಮ್ಮಿಂಗ್ ಪೂಲಲ್ಲಿ ಬಿಗ್ ಬಾಸ್ ಒಂದಿಷ್ಟು ಪೈಪ್ಗಳನ್ನು ಹಾಕಿದ್ದಾರೆ. ಆ ಪೈಪ್ಗಳನ್ನು ತಂದು ಅವರಿಗೆ ನಿರ್ಮಿಸಿರುವ ಚೌಕದಲ್ಲಿ ಹಾಕಬೇಕು. ಆಗ ಆ ಪೈಪ್ಗಳನ್ನು ಕಂಟೆಂಡರ್ ಎತ್ಕೊಂಡು ಏಣಿಯನ್ನು ನಿರ್ಮಿಸುತ್ತಾ ಟವರನ್ನು ಏರಬೇಕು. ಬಹುಶಃ ಈ ಟಾಪ್ 6 ಗೇಮನ್ನು 3 ಜನ ಆಡ್ತಾ ಇದ್ದಾರೆ, ಧನುಷ್, ಅಶ್ವಿನಿ ಹಾಗೂ ಕಾವ್ಯ ಅವರು. ಈ ಮೂವರಿಗೆ ಮೂವರು ಸಹಾಯಕರಿದ್ದಾರೆ, ಗಿಲ್ಲಿ, ರಾಶಿಕಾ ಮತ್ತು ಧ್ರುವಂತ್ ಅವರು. ಬಹುಶಃ ಇಲ್ಲಿ ಅಶ್ವಿನಿಗೆ ಧ್ರುವಂತ್ ಸಹಾಯಕರಾಗಿರ್ಬೋದು, ಇನ್ನು ಕಾವ್ಯಗೆ ಗಿಲ್ಲಿ ಆಗಿರ್ಬೋದು, ಇನ್ನು ಧನುಷ್ಗೆ ರಾಶಿಕಾ ಆಗಿರ್ಬೋದು. ಈ 3 ಜನ ಈ ಗೇಮನ್ನು ಹೆಂಗಾಡಿದ್ರು, ಈ ಗೇಮಿಗೆ ಸಹಾಯಕರಾಗಿರುವಂಥ 3 ಜನ ಎಷ್ಟು ಬೇಗ ಪೈಪ್ಗಳನ್ನು ತಗೊಂಡ್ರು, ಯಾರು ಇಲ್ಲಿ ಟವರ್ ಹೆಂಗೆ ಇರ್ಬೇಕಂದ್ರೆ ಬಿಗ್ ಬಾಸ್ ಒಂದಿಷ್ಟು ಟೈಮ್ ಕೊಟ್ಟಿರ್ತಾನೆ, ಆ ಟೈಮ್ ಒಳಗೆ ಟವರನ್ನು ಏರಿ ಘೋಷಣೆ ಕೂಗಬೇಕು. ಇಲ್ಲಾಂದರೆ 3 ಜನರಲ್ಲಿ ಯಾರು ಬೇಗ ಏರಿ ಘೋಷಣೆ ಕೂಗ್ತಾರೆ ಅವರೇ ಗೆದ್ದಂತೆ ಈ ಟಾಸ್ಕನ್ನು. ಈ ಗೇಮ್ ಹೆಂಗದಂದ್ರೆ, ಗೇಮ್ ಆಡೋರ್ಗಿಂತ ಗೇಮ್ ಆಡೋರು ಸಹಾಯ ಮಾಡ್ತಿದ್ದಾರಲ್ಲ ಅವ್ರದ್ದೇ ಜಾಸ್ತಿ ಇಲ್ಲಿ ಎಫರ್ಟ್ಸು. ನೋಡ್ಬೋದು ನೀವು, ಆ ಸ್ವಿಮ್ಮಿಂಗ್ ಪೂಲ್ ನೀರಿನಲ್ಲಿ ಇಳಿದು ಆ ನೀರಲ್ಲಿ ಪೈಪನ್ನು ಎತ್ಕೊಂಡು ಬಂದು ಅವ್ರಿಗಿರುವ ಜಾಗದಲ್ಲಿ ಹಾಕಬೇಕು. ಎಷ್ಟು ಬೇಗ ಹಾಕ್ತೀವೋ ಅಷ್ಟು ಬೇಗ ಇವರು ಸ್ಟೇರ್ ಕೇಸ್ ನಿರ್ಮಿಸುತ್ತಾ ಏರೋಕೆ ಸಾಧ್ಯ. ಯಾಕೆಂದರೆ ಅವ್ರು ತಂದು ಪೈಪ್ಗಳ ಮೇಲೆ ಇವರು ಒಂದೊಂದಾಗಿ ಜೋಡಿಸ್ತಾ ಏರ್ಬೇಕಾಗ್ತದ. ಈ ಗೇಮು ಬಹುಶಃ ಧನುಷ್ ಹಾಗೂ ಕಾವ್ಯಗೆ ಸ್ವಲ್ಪ ಸ್ಪೀಡ್ ಆಗ್ಬೋದು. ಯಾಕೆಂದರೆ ಅಶ್ವಿನಿ ಅವರಿಗೆ ಹತ್ತೋಕ್ಕಾಗಲಿ ಏರೋಕ್ಕಾಗಲಿ ಸ್ವಲ್ಪ ಕಷ್ಟ ಆಗಬಹುದು ಪೈಪ್ಗಳ ಮೇಲೆ. ಧನುಷ್ ಹಾಗೂ ಕಾವ್ಯಗೆ ಈ ಗೇಮ್ ತುಂಬ ಸುಲಭ ಆಗಬಹುದು ಮತ್ತು ಈ ಇಬ್ಬರಲ್ಲೇ ಒಬ್ಬರು ಗೆಲ್ಲಬಹುದು. ನೋಡೋಣ ಯಾರು ಗೆಲ್ತಾರಂತೇಳಿ. ಇಲ್ಲಿ ಗೆಲ್ಲೋಕ್ಕೂ ಕಾರಣ ಬೇಗ ಇವರು ಸಹಾಯಕರು ಎಷ್ಟು ಬೇಗ ಪೈಪ್ಗಳನ್ನು ಸ್ವಿಮ್ಮಿಂಗ್ ಪೂಲ್ನಿಂದ ತೊಗೊಂಡ್ಕೊಂಡು ಬಂದು ಇವ್ರಿಗೆ ಕೊಡ್ತಾರೆ ಅನ್ನೋದೇ ಮುಖ್ಯ. ಇರಲಿ, ಈ ಇಬ್ಬರಲ್ಲಿ ಯಾರನ್ನ ಗೆಲ್ಲಿ, ಆದರೆ ಕಾವ್ಯ ಗೆಲ್ಲಿ ಅಂತೇಳಿ ನಮ್ಮ ಆಶಯ. ನೋಡೋಣ ಏನಾಗ್ತದಂತೇಳಿ. ನೋಡ್ಬೇಕು, ಗೇಮ್ ಮಾತ್ರ ಬೆಂಕಿ ಇದೆ. ಅದಕ್ಕಿಂತ ಮುಂಚೆ ಇಂದಿನ ಎಪಿಸೋಡಲ್ಲಿ ಏನಾಯ್ತು ಅಂತ ಒಂದಿಷ್ಟು ನೋಡೋಣ. ಈ ಪ್ರೋಮೋದಲ್ಲಿ ಅಶ್ವಿನಿ ಹಾಗೂ ಧ್ರುವಂತವ್ರ ಮಧ್ಯೆ ಜಗಳ ಅಂತಲ್ಲ, ಒಂದು ಸಣ್ಣ ಮನಸ್ತಾಪ ಅಷ್ಟೇ, ದೇವ್ರ ಪೂಜೆ ವಿಚಾರಕ್ಕೆ. ಮೊದಲೇ ಧ್ರುವಂತವರಿಗೆ ಸ್ವಲ್ಪ ದೇವರ ಮೇಲೆ ಭಕ್ತಿ ಜಾಸ್ತಿ, ಜೈ ಮಹಾಕಾಲ್ ಅಂತೇಳಿ. ಇಲ್ಲಿ ಏನಂದ್ರೆ ಧ್ರುವಂತ್ ಬೆಳಗ್ಗೆನೆದ್ದು ಪೂಜೆಗೆಲ್ಲ ಸಿದ್ಧತೆ ಮಾಡಿದ ನಂತರ ಅದರಲ್ಲಿರುವ ಪೂಜೆ ಪುಟ್ಟಿಯಲ್ಲಿರುವ ಹೂಗಳನ್ನು ಅಶ್ವಿನಿಯವರು ತಗೊಂಡೋಗಿ ದೇವರಿಗೆ ಹಾಕ್ತಾರಂತೆ. ಅದು ಇಲ್ಲಿ ಧ್ರುವಂತ್ಗೆ ಸ್ವಲ್ಪ ಬೇಜಾರಾಗಿದೆ. ನಾನು ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿರ್ತೀನಿ, ನೀವು ಅದ್ರ ಸಡನ್ಲಿ ಬಂದು ಹೂಗಳನ್ನು ತೊಗೊಂಡೋಗಿ ಹಾಕಿದ್ರೆ, ನಾನು ರೆಡಿ ಮಾಡಿರೋ ಎಲ್ಲ ಹೂಗಳನ್ನು ನೀವು ತೊಗೊಂಡೋಗಿ ಹಾಕಿದರೆ ನಾನೇನು ದೇವರಿಗೆ ಹೂವು ಹಾಕಲಿ ಅಂತೇಳಿ ಸ್ವಲ್ಪ ಬೇಜಾರಲ್ಲಿದ್ದಾನೆ ಧ್ರುವಂತ್. ಇಲ್ಲಿ ಹೆಂಗಂದ್ರೆ ಇವರಿಬ್ಬರು ಸ್ವಲ್ಪ ಮಟ್ಟಿಗೆ ಅಥವಾ ಆಗಿನ ಪೂರ್ತಿಯಾಕ ಬೇಜಾರು ಮಾಡ್ಕೊಳ್ಬೋದು ಆಟ. ಯಾಕೆ ಅಂದ್ರೆ ಇಲ್ಲಿ ಇವ್ರನ್ನ ಬಿಟ್ರೆ ಅವ್ರಿಗೆ ಯಾರಿಲ್ಲ, ಅವ್ರನ್ನ ಬಿಟ್ರೆ ಇವ್ರಿಗೆ ಯಾರಿಗಿಲ್ಲ. ಇವ್ರು ಇಬ್ಬರದೇ ಒಂದು ತಂಡ ಆದ್ರೆ ಮಿಕ್ಕಿರೋರೆಲ್ಲ ಮನೆಯವ್ರದ್ದೇ ಒಂದು ತಂಡ. ಯಾಕಂದ್ರೆ ನೋಡಿರ್ಬೋದು ನೀವು ಸಹ, 2 ದಿನದ ಅಡುಗೆ ಸಹ ಇವರಿಬ್ಬರಿಗೆ ತಾವೇ ಇಬ್ಬರು ಸಪ್ರೇಟಾಗಿ ಮಾಡ್ಕೊತಿದ್ದಾರೆ. ಅವ್ರು ಮಾಡಿದ್ದನ್ನು ತಿಂತಾ ಇಲ್ಲ, ಅವ್ರ ಜೊತೆ ಇದನ್ನು ಜಾಸ್ತಿನೂ ಇದು ಮಾಡ್ತಾಯಿಲ್ಲ. ಏನು ಟಾಸ್ಕ್ ಅಂತಿದ್ರೆ ಹೋಗಿ ಅವ್ರ ಜೊತೆ ಇದು ಮಾಡ್ತಾರೆ, ಆ ನಂತರ ಬಂದು ಇಬ್ಬರೇ ಕೂತ್ಕೊಂಡು ಮಾತಾಡ್ತಾರೆ. ಈಗ ಸದ್ಯಕ್ಕಂತೂ ಅಂಥ ಸ್ಥಿತಿ ಮನೆಯಲ್ಲಿದೆ. ಇವರಿಬ್ಬರು ಹೇಗೆ ಸಾಧ್ಯ ಜಗಳಾಡಲು? ಏನೋ ಒಂದು ಸಣ್ಣ ಮನಸ್ತಾಪ ಆಗಿರ್ತದೆ. ಆದ್ದರಿಂದ ಬೇಜಾರಾಗಿ ಧ್ರುವಂತ್ ಹೊರಗಡೆ ಬಂದು ಕುಂತಾನ. ಗಿಲ್ಲಿ, ರಘು, ರಾಶಿಕಾ ಇವ್ರ ಬಲ್ಲಿ ಇರಲ್ಲಿ ಬಂದು ಕುಂತಾನ. ಇಲ್ಲಿ ಒಂದೇನಂದ್ರೆ ಧ್ರುವಂತ್ ಬೇಕಾದ್ರೆ ಒಂಟಿಯಾಗಿರಬಹುದು, ಆದರೆ ಅಶ್ವಿನಿ ಅವರಿಗೆ ಯಾರಾದರೂ ಒಬ್ಬರು ಏನೋ ಹೇಳ್ಕೊಳಕ್ಕೆ ಬೇಕೇ ಬೇಕು. ಇವರು ಇಬ್ಬರ ಮಧ್ಯೆ ಆಗಿರೋ ಸಣ್ಣ ಮನಸ್ತಾಪವನ್ನು ಗಿಲ್ಲಿ ಅದನ್ನೇ ಒಂದು ಎಂಟರ್ಟೈನ್ಮೆಂಟ ಮಾಡ್ಬೇಕಂತೇಳಿ, ಏನು ನಿಮ್ಮಿಬ್ಬರ ಬಗ್ಗೆ ಯಾವ್ದು ಬಗ್ಗೆ ಯಾವುದಕ್ಕೆ ಜಗಳ ಆಯಿತು? ಹೌದು, ಆ ಥರ ಹೂಗಳನ್ನು ಒಯ್ಬಾರ್ದು ಅವರು. ನೀವು ಬೆಳಗ್ಗೆನೇ ಎದ್ದು ಕಷ್ಟಪಟ್ಟು ಎಲ್ಲ ಪೂಜೆಗೆ ಸಿದ್ಧತೆ ಮಾಡಿ ಅವ್ರೇನು ಸಡನ್ಲಿ ಬಂದು ಹಿಂಗೆ ಒಯ್ದು ಹೂವು ಹಾಕಿದರೆ ನಿಮಗೆ ಮನಸ್ತಾಪ ಬೇಜಾರಾಗ್ತದೆ. ನಿಮಗಷ್ಟೇ ಅಲ್ಲ, ನಮಗೂ ಸಹ ಬೇಜಾರಾಗ್ತದೆ ಅಂತೇಳಿ ಗಿಲ್ಲಿ ಒಂದು ಸ್ವಲ್ಪ ಧ್ರುವಂತ್ಗೆ ಹೇಳ್ತಿದ್ದಾನೆ. ಆಗ ರಘು ಸಹ ಹೀಗೆ ಇದೆ ಚಾನ್ಸ್ ಅಂತೇಳಿ ಧ್ರುವಂತ್ ಅಶ್ವಿನಿ ಅವರು ಒಬ್ಬರೇ ಇದ್ದಾಗ ಧ್ರುವಂತ್ ಅವರು ಹೋಗಿ ಎಮೋಷನಲಿ ಸಪೋರ್ಟ್ ಮಾಡಿದ್ದು ಅಂತೇಳಿ ಹೇಳ್ತಿದ್ದಾರೆ. ಧ್ರುವಂತ್, ಎಲ್ಲಿ ನೀ ನಿನ್ನ ವೀಕ್ನೆಸ್ನ ಅವ್ರಿಗೆ ಬಿಟ್ಕೊಟ್ಟಿದ್ದೇನೋ, ಆದ್ದರಿಂದ ಅವರು ನಿನ್ನನ್ನು ಸಹ ನಿನ್ನ ಜೊತೆನೂ ಸಹ ಜಗಳ ಆಡ್ತಿದ್ದಾರೆ ಅಂತೇಳಿ ಆಗ ಗಿಲ್ಲಿ ಹೇಳ್ತಿದ್ದಾನೆ ಧ್ರುವಂತ್ಗೆ. ಅದಕ್ಕಂತಾನೆ ನಾನಂತೂ ಯಾರ ಜೊತೆ ಸಪ್ರೇಟ್ ಆಗಿದ್ದೀನಿ, ಯಾರ ಜೊತೆ ಇದು ಮಾಡ್ತಾ ಇಲ್ಲ ಅಂತೇಳಿ ಗಿಲ್ಲಿ ಹೇಳ್ತಿದ್ದಾರೆ. ಇನ್ನು ಇದು ಬಂದಿರೋದು ಫಸ್ಟು ಪ್ರೋಮೋ. ಇದರಲ್ಲಿ ಜಾಸ್ತಿ ಏನು ಮಾಹಿತಿ ಇಲ್ಲ. ಇನ್ನೂ 2 ಪ್ರೋಮೋ ಬರೋದಿದೆ. ಅದು ಟಾಸ್ಕ್ ಬಗ್ಗೆ ಆಗಲಿ ಅಥವಾ ಇವರು ನಿನ್ನೆ ಸೋತಿರೋದ್ರಿಂದ ಗೆದ್ದಿರೋದ್ರಿಂದ ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆಗ್ಯಾರ, ಆ ಗೇಮ್ ಯಾವುದು, ಸೋತ ರಘು ಹಾಗೂ ರಾಶಿಕಾ ಅವರಲ್ಲಿ ನಿನ್ನೆ ರಾಶಿಕಾ ಹಾಗೂ ರಘು ಅವರು ತಾಕತ್ತು ಇದು ಟಾಸ್ಕಲ್ಲಿ ಇಬ್ಬರು ರಘು ಹಾಗೂ ರಾಶಿಕಾ ಸೋತಿದ್ದಾರೆ. ನೋಡಬೇಕು, ಇಬ್ಬರು ಪರಸ್ಪರ ಚರ್ಚಿಸಿ ಯಾರು ತಾವು ಹೊರಗಿರಲು ಸಿದ್ಧರಾಗ್ತಾರಂತ. ಇಲ್ಲಿ ರಾಶಿಕಾನು ಬಿಟ್ಕೊಡೋದು ಡೌಟು, ರಘು ಅವರು ಬಿಟ್ಕೊಡೋದು ಡೌಟು. ಒಂದು ವೇಳೆ ರಘುನೇ ಬಿಟ್ಕೊಡ್ಬಹುದು, ಇಲ್ಲ ರಾಶಿಕಾನು ಬಿಡಬಹುದು. ನೋಡಬೇಕು ಗೇಮು ಏನೇನು ಆಗ್ತದ ಅಂತೇಳಿ. ಇನ್ನು ಈ ಟಾಸ್ಕಲ್ಲಿ ಗೆದ್ದಿರುವ ಅಶ್ವಿನಿ ಹಾಗೂ ಧ್ರುವಂತವರು ನೆಕ್ಸ್ಟ್ ರೌಂಡ್ಗೆ ಸೆಲೆಕ್ಟ್ ಆಗ್ತಾರೆ. ಆ ಗೇಮ್ ಯಾವ ಥರ ಇರ್ತದೆ ಅಂತೇಳಿ ಇನ್ನೇನು ನೆಕ್ಸ್ಟ್ ಪ್ರೋಮೋ ಬರ್ತದ, ಅದರಲ್ಲಿ ಸ್ವಲ್ಪ ಗೊತ್ತಾಗ್ತದ. ಆ ನಂತರ ರಾತ್ರಿ ಎಪಿಸೋಡಲ್ಲಿ ಗೆದ್ದವ್ರು ಯಾರು, ಸೋತವ್ರು ಯಾರು, ಟಾಪ್ 6ಗೆ ಯಾರು ಸೆಲೆಕ್ಟ್ ಆದ್ರಂತ ಗೊತ್ತಾಗ್ತದ. ಇವತ್ತು ಗುರುವಾರ ಅಲ್ಲ, ಟಾಪ್ 6 ಗೇಮ್ನ ತೋರಿಸೋದು ಕಷ್ಟ. ಬಹುಶಃ ನಾಳೆನೇ ಎಪಿಸೋಡಲ್ಲಿ ತೋರಿಸ್ತಾರ. ಯಾಕಂದರೆ ಇನ್ನೂ 1 ಅಥವಾ 2 ರೌಂಡ್ ಇದೆ. ಟಾಸ್ಕಲ್ಲಿ ಟೋಟಲ್ 3 ಜನ ಇದ್ದಾರೆ. ಸೋತಿರುವಂಥ ರಾಶಿಕಾ ರಘು ಅವರು, ಅವರು ಇಬ್ಬರ ಮಧ್ಯೆ ಒಬ್ಬರು ಬರ್ತಾರೆ. ಇನ್ನು ಗೆದ್ದಂಥ ಧ್ರುವಂತ್ ಹಾಗೂ ಅಶ್ವಿನಿ ಅವರು ಇಬ್ಬರು, ಟೋಟಲ್ ಮೂರು ಜನ ಆದರು. ಆ ಮೂರು ಜನರ ಮಧ್ಯೆನೇ ಗೇಮ್ ಆಡಿಸಿ ಅದರಲ್ಲಿ ಯಾರು ಗೆಲ್ತಾರೆ ಅವ್ರನ್ನ ಟಾಪ್ 6ಅಲ್ಲಿ ಕಂಟೆಂಡರ್ ಆಗಿ ನೋಡಬಹುದು. ಇನ್ನು ವೋಟಿಂಗಲ್ಲಂತೂ ಸಿಕ್ಕಾಪಟ್ಟೆ ಬದಲಾವಣೆ. ಗಿಲ್ಲಿಗಂತೂ ಅನಾಹುತ ಓಟ್ ಬೀಳ್ತಿದೆ. ನೋಡ್ಬೋದು ನೀವು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ವೋಟ್ ಮಾಡಿಗೆರಿಂದ ನೀವು ಸಹ ಗಿಲ್ಲಿಗೆ ವೋಟ್ ಮಾಡಿ ಅಂತೇಳಿ ವಿಡಿಯೋ ಮಾಡ್ತಾ, ಶೇರ್ ಮಾಡ್ತಾ, ತಾವು ಮಾಡಿರುವ ವೋಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ, ಗಿಲ್ಲಿಯ ಆಸೆಯಂತೆ ಮನೆಯಲ್ಲಿ ಕಾವ್ಯನ ಮುಂದೆ ಒಂದು ಹೇಳ್ತಾನೆ, ನಾನು ಹೊರಗಡೆ ಹೋಗೋದ್ರಷ್ಟರಲ್ಲಿ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ 1M ಆಗಬೇಕು ಅಂತೇಳಿ ಖುಷಿಯಿಂದ. ಅದರಂತೆ ಇಲ್ಲಿ ಪ್ರತಿಯೊಬ್ಬರು ಶೇರ್ ಮಾಡ್ತಾ ಗಿಲ್ಲಿನ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, 1M ಆಗಲಿ ಅಂತೇಳಿ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ ಗಿಲ್ಲಿಗೆ. ಈಗಲೇ ಅಂತಲ್ಲ, ಗಿಲ್ಲಿ ಪ್ರತಿ ಸಾರಿ ನಾಮಿನೇಟ್ ಆದಾಗಲೂ ಸಹ ಅತಿ ಹೆಚ್ಚು ಓಟುಗಳನ್ನು ಪಡೆಯೋದೇ ಗಿಲ್ಲಿ. ಯಾಕೆ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯೇ ಹವಾ ಆಗಿದೆ. ಇಡೀ ಮನೆ ನಾಮಿನೇಟ್ ಆಗಿ, ಇಡೀ ಮನೆಯವ್ರ ನಾಮಿನೇಟ್ ಎಷ್ಟೇ ಓಟ್ಗಳು ಬಿದ್ದರೂ ಸಹ ಅಷ್ಟು ಓಟ್ಗಳನ್ನು ಒಟ್ಟಿಗೆ ಸೇರಿಸಿದ್ರು ಗಿಲ್ಲಿ ಒಬ್ಬತನಿಗೆ ಬೀಳೋ ಓಟ್ಗಳಿಗೆ ಸಮ ಆಗಲ್ಲ. ಯಾಕೆಂದರೆ ಅಷ್ಟೊಂದು ಜನ ಗಿಲ್ಲಿಗೆ ವೋಟ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವೋಟ್ ಮಾಡಿರೋ, ತಾವು ಮಾಡಿರೋ ವೋಟ್ಗಳನ್ನು ವಿಡಿಯೋ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಅಪ್ಲೋಡ್ ಮಾಡ್ತಿದ್ದಾರೆ. ನೀವು ಸಹ ನೋಡಿರ್ಬೋದು ಅಂತ ಅನ್ಕೊತೀನಿ. ನನಗೆ ಅನ್ಸೋದೇನಂದ್ರೆ ಇಲ್ಲಿ ವಿನ್ನರ್ ಯಾರಂತ ಈಸಿಯಾಗಿ ಗೊತ್ತಾಗ್ತಿದೆ, ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಯಾರಂತೇಳಿ. ಆದರೆ ಸೆಕೆಂಡ್ ರನ್ನರ್ ಅಪ್ ಯಾರಂತೇಳಿ ಬಿಗ್ ಬಾಸ್ಗೆ ಒಂದು ತಲೆನೋವು ಆಗ್ತದಂತ ಅನಿಸ್ತದ. ಯಾಕೆಂದರೆ ಸೆಕೆಂಡ್ ರನ್ನರ್ ಅಪ್ ಆಗಲು ಅಶ್ವಿನಿ, ಧನುಷ್, ರಕ್ಷಿತಾ ಮತ್ತು ರಘು ಅವರು ಹಾಗೂ ಕಾವ್ಯ ಅವರಿದ್ದಾರೆ. ಇಷ್ಟು ಜನರಲ್ಲಿ ಯಾರನ್ನ ಸೆಕೆಂಡ್ ರನ್ನರ್ ಅಪ್ ಮಾಡ್ತಾರ ನೋಡಬೇಕು. ಇನ್ನೇನು ಕೇವಲ ಒಂದೇ ಒಂದು ವಾರ ಇರೋದು.